ಇದೇ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀರಂಗಪಟ್ಟಣದ ಆರತಿ ಉಕ್ಕಡ ದೇವಸ್ಥಾನಕ್ಕೆ ರಾಧಾ ಅಪ್ಸರ ಮತ್ತು ಸ್ನೇಹಿತರು ದೇವಸ್ಥಾನಕ್ಕೆ ಹೋಗಿದ್ದಾಗ ಮೌನ ಮತ್ತು ತಂಡದವರು ಅವರನ್ನು ಅಟ್ಯಾಕ್ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವರ ಬಳಿ ಇದ್ದ ಬಂಗಾರದ ಒಡವೆಗಳನ್ನು ಕಿತ್ತುಕೊಂಡು ಮೋಸ ಮಾಡಿದ್ದಾರೆ ಅಂತ ಮಂಗಳಮುಖಿಯರ ಪರವಾಗಿ ಚೈತ್ರ ಅವರು ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೇಯಾಳ ಮದ್ದೂರು ಪಾರ್ಟ್ನರ್ ಆಗಿರುವ ಶರತ್ ಎಂಬುವವರ ಮೂಲಕ ಕಿಡ್ನಾಪ್ ಮಾಡಿಸಿ ಲೈಂಗಿಕವಾಗಿ ಕಿರುಕುಳ ನೀಡಿ ಕುಂತಿಬೆಟ್ಟದ ಬಳಿ ಕರೆದುಕೊಂಡು ಹೋಗಿ ಪೆಟ್ರೋಲ್ ಹಾಕಿ ಸುಡಲು ಪ್ರಯತ್ನ ಮಾಡುತ್ತಿರುವಾಗ ಪೊಲೀಸರಿಗೆ ವಿಷಯ ತಿಳಿಸಿದ್ದಕ್ಕೆ ರಾಧಾ ಮತ್ತು ತಂಡದವರನ್ನು ಬಿಟ್ಟಿರುತ್ತಾರೆ ಅಂತ ಹೇಳಿದರು. ಈಗಾಗಲೇ ಕ್ರಿಮ್ ಹಲವಾರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಯಾಗಿರುವ ಮೌನ ತಂಡದವರು ಮಂಗಳಮುಖಿಯರ ಮೇಲೆ ದೌರ್ಜನ್ಯದ ದಬ್ಬಾಳಿಕೆಗಳನ್ನು ಹಲವಾರು ಪ್ರದೇಶಗಳಲ್ಲಿ ಮಾಡಿದ್ದು, ಹಲವಾರು ಪ್ರದೇಶಗಳಲ್ಲಿ ಮ ಬೇಲ್ ಮೂಲಕ ಹೊರಗಡೆ ಬಂದು ಈಗ ಈ ಥರದ ಪಾಪಕೃತ್ಯಗಳನ್ನು ನಡೆಸುತ್ತಿದ್ದಾರೆ ಅಂತ ಹೇಳಿದರು. ಈ ವಿಷಯವನ್ನು ಪೊಲೀಸರ ಗಮನಕ್ಕೆ ತಂದಿದ್ದು ಎಫ್ I R ರಂದು ದಾಖಲಾಗಿದೆ. ಆರೋಪಿಗಳಿಗೆ ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಇರುವುದರಿಂದ ಅವರು ಈ ಪ್ರಕರಣವನ್ನು ಮುಚ್ಚಿಹಾಕಲು ಒತ್ತಡ ತರುತ್ತಿದ್ದಾರೆ ಅಂತ ಹೇಳಿದರು. ಇಲ್ಲದಿದ್ದರೆ ನಿಮ್ಮನ್ನು ಕೊಲೆ ಮಾಡುತ್ತೇವೆ ಮತ್ತು ಬೇಲ್ ಮೇಲೆ ಬರುತ್ತೇವೆ ಎಂದು ಹೆದರಿಸುತ್ತಿದ್ದಾರೆ, ರೌಡಿಗಳನ್ನು ಕಳಿಸುತ್ತಿದ್ದಾರೆ ಅಂತ ಹೇಳಿದರು. ಆದ್ದರಿಂದ ಈ ಹಿನ್ನೆಲೆಯಲ್ಲಿ ನಮಗೆ ರಕ್ಷಣೆ ನೀಡುವಂತೆ ಕೂಡ ಅವರು ಮನವಿ ಮಾಡಿಕೊಂಡರು. ಗೋಷ್ಠಿಯಲ್ಲಿ ಚಂದನ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯ ಹಾಗೂ ಮಂಡ್ಯ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಆಶ್ರಯದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಕಾರದೊಂದಿಗೆ ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರವರೆಗೆ ಮಂಡ್ಯ ತಾಲೂಕಿನ ವಿಸಿ ಫಾರಂ ಕೃಷಿ ವಿಶ್ವವಿದ್ಯಾಲಯ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟದ ಜೂನಿಯರ್ ಬಾಲಕ ಬಾಲಕಿಯರ kabaddi championship K S Puttannaiah cup kabaddi ಪಂದ್ಯಾವಳಿ ನಡೆಯಲಿದೆ ಅಂತ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಪಂದ್ಯಾವಳಿಗೆ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಿಂದ ಬಾಲಕ ಮತ್ತು ಬಾಲಕಿಯರ ಸುಮಾರು ಅರವತ್ತೆಂಟು ತಂಡಗಳು ಆಗಮಿಸಲಿದ್ದು, ಒಂದು ಸಾವಿರ ಕ್ರೀಡಾಪಟುಗಳು, ಐವತ್ತು ತಾಂತ್ರಿಕ ಅಧಿಕಾರಿಗಳು ಪಂದ್ಯಾವಳಿಯ ಆಯೋಜನೆಯನ್ನು ಒಳಗೊಂಡು ಸರಿಸುಮಾರು ಸಾವಿರದ ಮುನ್ನೂರು ಜನರಿಗೆ ವಸತಿ, ಊಟೋಪಚಾರ, ಕ್ರೀಡಾ ಸಮವಸ್ತ್ರ, ಅಂಕಣ, ಬಹುಮಾನ, ಸಾರಿಗೆ ಮತ್ತು ಇತರೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಅಂತ ಹೇಳಿದರು. ನಾಲ್ಕು ಕಬಡ್ಡಿ ಅಂಕಣದೊಂದಿಗೆ ಗಣ್ಯರ ವೇದಿಕೆ ಹಾಗೂ ಐದು ಸಾವಿರ ಜನರು ಕುಳಿತು ಪಂದ್ಯಾವಳಿ ವೀಕ್ಷಣೆ ಮಾಡಲು ಉತ್ತಮ ಗ್ಯಾಲರಿ ವ್ಯವಸ್ಥೆ ಸೇರಿದಂತೆ ಹೆಚ್ಚಿನ ಜನರು ವೀಕ್ಷಣೆಗೆ ಪ್ರತ್ಯೇಕ ಎಲ್ಇಡಿ ಪರದೆಯ ವ್ಯವಸ್ಥೆ ಮಾಡಲಾಗುತ್ತಿದೆ. ಈ ಪಂದ್ಯಾವಳಿಯಲ್ಲಿ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಭಾಗವಹಿಸುವ ಕರ್ನಾಟಕ ಬಾಲಕ ಬಾಲಕಿಯರ ಕಬಡ್ಡಿ ತಂಡವನ್ನು ಆಯ್ಕೆ ಮಾಡಲಾಗುತ್ತದೆ. ಈ ಮೇಲ್ಕಂಡ ಎಲ್ಲ ವ್ಯವಸ್ಥೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಮರ್ಥ ಇನ್ನೂರಕ್ಕಿಂತಲೂ ಹೆಚ್ಚಿನ ನುರಿತ ಸ್ವಯಂ ಸೇವಕರು ಹಾಗೂ ಸಿಬ್ಬಂದಿಗಳ ತಂಡ ಭಾಗವಹಿಸಲಿದೆ ಅಂತ ಹೇಳಿದರು. ತೀರ್ಪುದಾರ ಪ್ರಸಾದ್ ಮಾತನಾಡಿ, ಕಬಡ್ಡಿ ಕ್ರೀಡಾ ಪ್ರೇಮಿ ರೈತ ನಾಯಕ ಕೆ ಎಸ್ ಪುಟ್ಟಣ್ಣಯ್ಯರವರ ಸವಿ ನೆನಪನ್ನು ಸದಾ ಸ್ಮರಿಸಲು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಕಬಡ್ಡಿ ಕ್ರೀಡೆಯ ಬೆಳವಣಿಗೆಗಾಗಿ ಈ ಪಂದ್ಯಾವಳಿಯನ್ನು ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆಯೋಜಿಸಲಾಗಿದೆ. ಪಂದ್ಯಾವಳಿಯಲ್ಲಿ ರಾಜ್ಯಮಟ್ಟದ ಕಬಡ್ಡಿ ತಂಡಕ್ಕೆ ಆಟಗಾರರನ್ನು ಆಯ್ಕೆ ಮಾಡಲಾಗುವುದು ಅಂತ ಹೇಳಿದರು. ಬಾಲಕರ ವಿಭಾಗದಲ್ಲಿ ಮೊದಲ ವಿಜೇತ ತಂಡಕ್ಕೆ ಐವತ್ತು ಸಾವಿರ ನಗದು ಹಾಗೂ ಪಾರಿತೋಷಕ ನೀಡಲಾಗುವುದು. ನಲವತ್ತು ಸಾವಿರ ದ್ವಿತೀಯ, ಮೂವತ್ತು ಸಾವಿರ ತೃತೀಯ ಮತ್ತು ಹದಿನೈದು ಸಾವಿರ ನಾಲ್ಕನೇ ಬಹುಮಾನ ನೀಡಲಾಗುವುದು. ಹಾಗೆಯೇ ಬಾಲಕಿಯರ ವಿಭಾಗದಲ್ಲಿ ನಲವತ್ತು ಸಾವಿರ ಪ್ರಥಮ, ಮೂವತ್ತು ಸಾವಿರ ದ್ವಿತೀಯ, ಇಪ್ಪತ್ತು ಸಾವಿರ ತೃತೀಯ ಮತ್ತು ಹತ್ತು ಸಾವಿರವನ್ನು ನಾಲ್ಕನೇ ಸಾಧಕ ಗಳಿಸಿದ ತಂಡಕ್ಕೆ ನೀಡಲಾಗುವುದು. ಪ್ರೊ ಕಬಡ್ಡಿ ಲೀಗ್ ಪಂದ್ಯಾವಳಿಯಲ್ಲಿ ಆಡಿದ ಆಟಗಾರರು ಹಾಗೂ ರಾಷ್ಟ್ರ ತಂಡದ ಆಟಗಾರರು ಈ ಪಂದ್ಯಾವಳಿಗೆ ಆಗಮಿಸಲಿದ್ದಾರೆ ಅಂತ ಹೇಳಿದರು.
ಸರ ಇದು ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ರಾಜ್ಯ ಮಟ್ಟದ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಚಾಂಪಿಯನ್ಶಿಪ್, ಇದನ್ನು ಪುಟ್ಟಣ್ಣಯ್ಯ ಕಪ್ ಅಂತ ನಾವು ಆಯೋಜನೆ ಮಾಡ್ತಾಯಿದ್ದೀವಿ ವಿ ಸಿ ಫಾರ್ಮಲ್ಲಿ. ಇದಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪಂದ್ಯಗಳು, ತಂಡಗಳು ಬರ್ತಾ ಇರೋಂಥದ್ದು. ಮೂವತ್ತೊಂದು ತಂಡಗಳು ಮಹಿಳೆಯರ ತಂಡಗಳು, ಮೂವತ್ತೊಂದು ತಂಡಗಳು ಬಾಲಕರ ಬಾಲಕ ಬಾಲಕಿಯರ ತಂಡಗಳು ಬರ್ತಾ ಇರೋಂಥದ್ದು. ಒಟ್ಟು ಕ್ರೀಡಾಪಟುಗಳೇ ಸಾವಿರ ಜನ ಬರ್ತಿರೋಂಥದ್ದು ಈ ಭಾಗ ಈ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವ ಭಾಗವಹಿಸೋಕ್ಕೋಸ್ಕರ. ಅದ್ರ ಜೊತೆಗೆ ಇನ್ನು ತೀರ್ಪುಗಾರರು ಮತ್ತು ಅಸೋಸಿಯೇಷನ್ ಕಡೆಯಿಂದ ಬರ್ ಬರೋಂಥವ್ರು ಇವರೆಲ್ಲ ಸೇರಿ ಸುಮಾರು ಸಾವಿರದ ಮುನ್ನೂರು ಜನ ಅಷ್ಟು ಬರ್ತಾ ಇರೋಂಥದ್ದು. ವಿ ಸಿ ಫಾರ್ಮಲ್ಲಿ ಅದೇ ಹತ್ತು ಡಿಸೆಂಬರ್ ಹತ್ತು ಡಿಸೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕಲ್ಲಿ ನಡೀತಾ ಇದೆ ಇದು. ಇಲ್ಲಿ ಏನು ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾರೆ, ಇಲ್ಲಿ ಮುಂಚೆನೇ ಹೇಳ್ದಂಗೆ ಅಲ್ಲಿ ಸೆಲೆಕ್ಷನ್ನೂ ಇಲ್ಲೇ ಆಯ್ತಾ ಇದೆ. ಏನು ಸ್ಟೇಟ್ಗೆ ಕರ್ನಾಟಕ ರಾಜ್ಯದ ಬಾಲಕ ಬಾಲಕಿಯರ ತಂಡಕ್ಕೆ ಸೆಲೆಕ್ಷನ್ ಕೂಡ ಈ ಒಂದು ಪಂದ್ಯಾವಳಿಯಲ್ಲಿ ನಡೆಯುತ್ತೆ. ಅದಕ್ಕೆ ಎಲ್ಲ ಅಸೋಸಿಯೇಷನ್ ಅವರು ಬರ್ತಿದ್ದಾರೆ, ಸ್ಟೇಟ್ಸ್ ಅಸೋಸಿಯೇಷನ್ ಅವರು. ಆಮೇಲೆ ಇಲ್ಲಿ ಗ್ಯಾಲರಿನ ಸುಮಾರು ಒಂದು ಐದು ಸಾವಿರ ಜನಕ್ಕೆ ಕೂತ್ಕೊಳ್ಳೋಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಗ್ಯಾಲರಿಯನ್ನು ಹಾಕಿಸಿ ಈ ಪಂದ್ಯಾವಳಿಯನ್ನು ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ವಿವರನ ಮುಂದೆ ಕೊಡ್ತಾರೆ. ಹೇಳಿ ಕೇಳಿದ್ರಿ, ಅದನ್ನು ನಮ್ಮ ಮನಸ್ಸಲ್ಲಿರೋದು ಅಷ್ಟೇ. ಸೆಷನ್ ಇರೋದ್ರಿಂದ ಸೆಷನ್ ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕಿಂದ ಅದಕ್ಕೆ ಕ್ರೀಡಾಪಟುಗಳನ್ನು ಇನ್ವೈಟ್ ಮಾಡಬೇಕಂತ ಈಗ ಪಟ್ಟಿಗಳನ್ನು ಮಾಡ್ಕೊಂಡಿದ್ದೀವಿ. ಅವ್ರನ್ನೆಲ್ಲ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಕ್ರೀಡಾಪಟುಗಳ ಕೈಲೇ ನಾವು ಇನಾಗ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅಲ್ಲ, ಈ ಥರದ್ದು ಅದೇ ನೀವು ಹೆಚ್ಚು ಎಚ್ಚರಿಕೆ ಕೊಡ್ತಿರೋದು ಒಳ್ಳೇದಾಯಿತು. ಅದನ್ನು ಅದನ್ನು ನಮಗೆ ನಾವು ಫಸ್ಟ್ ಈಗ ಮಾಡಬೇಕು ಅಂತ ಹೇಳಿದಾಗಲೇ ಅದನ್ನೇ ಬಂದಿದ್ದು. ಇದು ಉತ್ತಮವಾದ ಒಂದು ಗ್ಯಾಲರಿಯನ್ನು ಹಾಕಿಸ್ತಾ ಇದ್ದೀವಿ. ಈಗ ಐದು ಸಾವಿರ ಜನ ಕುತ್ಕೊಳ್ಬೇಕು ಅಂತ ಹೇಳಿದ್ರೆ ಸರಿಯಾಗಿ ಗಟ್ಟಿಯಾಗಿರೋಂಥ ಗ್ಯಾಲರಿ, ಈ ಸರ್ಟಿಫೈಡ್ ಸರ್ಟಿಫೈಡ್ ಮಾಡಿರೋಂಥ ಯಾರಿರ್ತಾರೆ ಅವ್ರುಗಳೆಲ್ಲ ಏನೇನು ಕ್ರಮಗಳು ತಗೋಬೇಕು ಅದನ್ನೆಲ್ಲ ತಗೊಳ್ಳೋಕ್ಕೆ.
ಗೋಷ್ಠಿಯಲ್ಲಿ ಜಿಸಿ ವಿಜಯ್ ಕುಮಾರ್, ಶಂಕರ್, ಹರ್ಷ, ರಾಮು, ಪುಟ್ಟಸ್ವಾಮಿ, ಕೀರ್ತಿ ಉಪಸ್ಥಿತರಿದ್ದರು. ಕರ್ನಾಟಕ ಜನಶಕ್ತಿ ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ ಮಹಿಳಾ ಮುನ್ನಡೆ ಭೂಮಿ ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ನಡೆಸುತ್ತಿದ್ದು, ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ಭರವಸೆ ನೀಡಿದ್ದಾರೆ. ಕಾಳಿಕಾಂಬ ಶ್ರಮಿಕ ಜನರ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು ಭೇಟಿ ನೀಡಿ ತಮ್ಮ ಭರವಸೆ ನೀಡಿದ್ದಾರೆ. ತಹಸೀಲ್ದಾರ್ ಅವರನ್ನು ಕರೆದು ಸಭೆ ಮಾಡಿ ಕೊಳಗೇರಿ ಮಂಡಳಿಗೆ ಸ್ಥಳವನ್ನು ಹಸ್ತಾಂತರ ಮಾಡಬೇಕು, ಆರ್ ಟಿ ಸಿ ಇಂಡೀಕರಣ ಮಾಡಲು ಸೂಚಿಸಬೇಕು, ಮನೆಗಳ ಕಾಮಗಾರಿ ಪ್ರಾರಂಭಿಸಲು ಕೆಲವು ಕಾನೂನಾತ್ಮಕವಾಗಿ ಮುಂದುವರಿಸಬೇಕು ಅಂತ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ.
ಶುಕ್ರವಾರ ಜಮೀರ್ ಅಹಮದ್ ಅವ್ರನ್ನ ಭೇಟಿ ಮಾಡಿ ನಮ್ಮ ಸಂಘಟನೆ ಪದಾಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳೆಲ್ಲರೂ ಕೂಡ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ಒಂದು ಅತ್ಯುನ್ನತವಾದ ಸಭೆ ನಡೆದಿದೆ. ಆ ಸಭೆಯಲ್ಲಿ ಕಾಳಿಕಾಂಬ ವಿಚಾರವಾಗಿ ಏನೆಲ್ಲ ಮಾಡಬೇಕು, ಅವ್ರಿಗೆ ಅಲ್ಲೇ ಜಾಗದಲ್ಲಿ ಮನೆ ಕಟ್ಸ್ಕೊಡೋದಕ್ಕೆ ಹೆಚ್ಚುವರಿ ಮೊತ್ತವನ್ನ ಮತ್ತು ಮನೆಗಳ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ರೀಟೆಂಡರ್ ಮಾಡಬೇಕು, ಇದೆಲ್ಲ ಪ್ರೋಸೆಸ್ ಶುರು ಮಾಡಿ ಅಂತ ಅಲ್ಲೇ ಅಲ್ಲಿರುವಂತಹ ಕಾರ್ಯದರ್ಶಿಗಳಿಗೆ ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಆಯುಕ್ತರಿಗೂ ಕೂಡ ತಿಳಿಸಿದ್ರು. ಅದಾದ ನಂತರ ನಿನ್ನೆ ಸಾಕಷ್ಟು ಮಂಡ್ಯದಿಂದ ಮಂಡ್ಯದಿಂದನೂ ಕೂಡ ಸುಮಾರು ಸಾವಿರಾರು ಜನ ಸಂಖ್ಯೆಯಲ್ಲಿ ನಾವೆಲ್ಲ.
ಹದಿನೈದು ದಿನಗಳಲ್ಲಿ ಮನೆ ಕಾಮಗಾರಿ ಪ್ರಾರಂಭಿಸುತ್ತೇವೆ ಮತ್ತು ಒಂದು ಮನೆಗೆ ಏಳು ಪಾಯಿಂಟ್ ಐದು ಲಕ್ಷ ಮೊತ್ತ ಬೇಕಾಗಿರುವ ಹಣವನ್ನು ಬಿಡುಗಡೆ ಮಾಡಿಸಲು ಬೆಂಗಳೂರಿನ ಮಂಡಳಿಯ ಆಯುಕ್ತರ ಬಳಿ ಮಾತನಾಡಲಾಗಿದೆ. ಹಣ ಬಿಡುಗಡೆ ಹಂತದಲ್ಲಿದೆ. ಒಟ್ಟಾರೆ ಟೆಂಡರ್ ಮಾಡಲು ಅನುಮೋದನೆಯಾಗಿದೆ. ನಿಮ್ಮ ಸಂಘಟನೆಯ ಹೋರಾಟದ ಭಾಗವಾಗಿ ಒತ್ತಡ ಹಾಕಿ ಹೋರಾಟ ಮಾಡಿದ್ದರಿಂದ ಜಿಲ್ಲಾಡಳಿತದ ವತಿಯಿಂದಲೂ ಸಹ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರತಿನಿತ್ಯ ಮಾಹಿತಿ ನೀಡಿದ್ದರಿಂದ ಇಷ್ಟೆಲ್ಲ ಕೆಲಸಗಳು ಮುಂಚೂಣಿಗೆ ಬಂದಿದ್ದಾವೆ ಅಂತ ಸಂಬಂಧಿಸಿದ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ.
ಸಭೆ ಮಾಡಿದ್ವಿ. ಬೆಳಿಗ್ಗೆ ಕೂಡ ಇದನ್ನೇ ಹೇಳಿದ್ರು ಜಿಲ್ಲಾಧಿಕಾರಿಗಳು. ಅವತ್ತು ಹತ್ತು ವರ್ಷದ ಹಿಂದೆ ಮೂರುವರೆ ಲಕ್ಷ ಇತ್ತು ಮನೆ, ಒಂದ್ ಮನೆಗೆ ಫಿಕ್ಸ್ ಮಾಡಿದ್ರು. ಈಗ ನನ್ನ ಅವಧಿಯಲ್ಲಿ ಅದು ಇಷ್ಟು ವರ್ಷ ಆದ್ಮೇಲೆ ಮೆಟೀರಿಯಲ್ ಏನಿದೆ ಈಗ ಇಟ್ಟಿಗೆ.
ಜಿಲ್ಲಾಧಿಕಾರಿಯಾಗಿ ನಾನೇ ನಿಮ್ಮ ಮನೆಗಳಿಗೆ ಕಾಮಗಾರಿ ಸೇರಿದಂತೆ ನಿಮಗೆ ಎಲ್ಲ ರೀತಿಯ ದಾಖಲೆಗಳನ್ನು ಮಾಡಿಕೊಡಲು ಜವಾಬ್ದಾರಿ ಹೊತ್ತುಕೊಳ್ತೇನೆ ಅಂತ ಕುಮಾರ ಭರವಸೆ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ವಿಶ್ವಾಸವಿಟ್ಟು ಪ್ರತಿಭಟನೆಯನ್ನು ಕೈಬಿಡಲು ತಿಳಿಸಿದರು. ನಮ್ಮ ಸಂಘಟನೆ ವತಿಯಿಂದ ಮೊದಲು ನಮ್ಮ ಜಾಗ ಕೊಳಗೇರಿ ಮಂಡಳಿಗೆ ಆರ್ ಟಿ ಸಿ ಇಂಡೀಕರಣ ಮಾಡಿ ಹಸ್ತಾಂತರ ಮಾಡಿದರೆ ಮಾತ್ರ ಪ್ರತಿಭಟನೆಯನ್ನು ಹಿಂಪಡೆಯುತ್ತೇವೆ ಅಂತ ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ.
ಸೆವೆನ್ ಅಂಡ್ ಹಾಫ್ ಲ್ಯಾಕ್ ಅಂದರೆ ಏಳುವರೆ ಲಕ್ಷಕ್ಕೆ ಅನುಮೋದನೆ ಆಗಿದೆ, ಡಬಲ್ ಆಯಿತು. ಸುಮಾರು ಒಂದೂವರೆ ಕೋಟಿ ಹೆಚ್ಚುವರಿ ಮೊತ್ತ ಆಗ್ತದೆ. ಈಗ ಒಂದೂವರೆ ಕೋಟಿ ಹೆಚ್ಚುವರಿ ಮೊತ್ತನ ಏಕಾಏಕಿ ಇವತ್ತೇ ಬಂದು ಮನೆ ಸ್ಟಾರ್ಟ್ ಮಾಡಿ ಅಂದರೆ ನಮ್ಮ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಆಗೋದಿಲ್ಲ. ಅದರದೇ ಆದಂಥ ನಿಯಮಗಳಿರುತ್ತೆ. ಈಗ ಟೆಂಡರ್ ಕರಿಬೇಕು, ಟೆಂಡರ್ ಅನುಮೋದನೆ ಆಗಬೇಕು, ಅದೆಲ್ಲ ಒಂದು ಮಂತ್ ಒಳಗಡೆ ನಾವು ಮಾಡ್ತೀವಿ ಅಂತ ನನಗೆ ಅವರು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಇವತ್ತು ನಿನ್ನೆ ಅನುಮೋದನೆ ಆಗಿದೆ. ಬಹುಶಃ ನಾನು ಅನ್ಕೊಂಡಿದ್ದು ನೀವೇನು ಸ್ಟ್ರೈಕ್ ಕೂತಿದ್ದೀರಲ್ವಾ, ಈ ಸ್ಟ್ರೈಕ್ ಕೂತಿರೋ ಒಂದು ಪ್ರತಿಫಲ ನಿನ್ನೆ ಅಲ್ಲಿ ಅನುಮೋದನೆ ಆಗಿರೋದು. ಒಂದ್ ವೇಳೆ ನೀವು ಸ್ಟ್ರೈಕ್ ಕೂರ್ಲಿಲ್ಲ ಅಂದ್ರೆ ಅಷ್ಟು ಬೇಗ ಆಗ್ತಿರ್ಲಿಲ್ಲ ನಾನು ಅನ್ಕೊಂಡಿದ್ದೇನೆ. ನಾವು ಮೊನ್ನೆ ರಿಪೋರ್ಟ್ ಅನ್ನ ಕೊಡ್ಬೇಕಾದ್ರೆ ಈ ತರ ಸ್ಟ್ರೈಕ್ ಕೂತಿದ್ದಾರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ಅನಿರ್ದಿಷ್ಟಾವಧಿ ಸ್ಟ್ರೈಕ್ ಕೂತಿದ್ದಾರೆ ಅಂತ ಹೇಳಿ ಅವ್ರಿಗೆ ವರದಿನ ಕೊಟ್ಟ ಕಾರಣದಿಂದಲೇ ನಿನ್ನೆ ಅದನ್ನ ಸಮಿತಿನಲ್ಲಿ ಇಟ್ಟು.
ತಹಸೀಲ್ದಾರ್ ಅವರು ಸಹ ಸ್ಪಂದಿಸಿ ನಾಳೆ ಬೆಳಗ್ಗೆ ಇದೇ ನನ್ನ ಮೊದಲನೇ ಕೆಲಸ ಅಂತ ಹೇಳಿದ್ದಾರೆ. ನಂತರ ಸ್ಲಂ ಬೋರ್ಡ್ನವರು ರಾತ್ರಿ ಏಳು ಗಂಟೆಗೆ ಬಂದು ಸಾಕಷ್ಟು ಬೆಳವಣಿಗೆಗಳ ಬಗ್ಗೆ ತಿಳಿಸಿ ಹೋದರು. ಒಟ್ಟಾರೆ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿ ಹಾಗೂ ನಿವಾಸಿಗಳು ಹೋರಾಡಿದ್ದು ರಾಜ್ಯ ಸಮಿತಿಯ ಫಾಲೋಅಪ್ ವಸತಿ ಸಚಿವರ ಶ್ರಮ ಜಿಲ್ಲಾಧಿಕಾರಿಗಳ ಆಸಕ್ತಿ ಇದೆ ಅಂತ ಹೋರಾಟಗಾರರಾದ ಸಿದ್ದರಾಜು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿ ಟಿ ವಿಶ್ವನಾಥ್, ದಸಂಸ ವೆಂಕಟಗಿರಿಯಯ್ಯ, ಜನಶಕ್ತಿಯ ಸಿದ್ದರಾಜು, ಪ್ರಕಾಶ್, ಮುಖಂಡರಾಜ ರಾಜು, ಸುಬ್ರಹ್ಮಣ್ಯಂ, ಸುಮತಿ, ಗೋಪಾಲ್, ಜನಾರ್ದನ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಹಲಗೂರು ಸಮೀಪದ ಮುತ್ತತ್ತಿ ರಸ್ತೆಯಲ್ಲಿರುವ ವಿದ್ಯಾಗಣಪತಿ ದೇವಾಲಯದಲ್ಲಿ ಡಿಕೆ ಶಿವಕುಮಾರ್ ಅಭಿಮಾನಿಗಳ ವತಿಯಿಂದ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಬೇಕು ಅಂತ ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿದರು.
बोलो भारत माता के, डी के शिवकुमार के, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್.
ಡಿ ಕೆ ಶಿವಕುಮಾರ್ ಕೆ ಡಿ ಕೆ ಶಿವಕುಮಾರ್ ಕೆ ಮುಂದಿನ ಮುಖ್ಯಮಂತ್ರಿ.
ಯುವ ಮುಖಂಡ ಲಿಂಗಪಟ್ಟಣದ ಗಂಗಾಧರ್ ಮಾತನಾಡಿ, ಸಿದ್ದರಾಮಯ್ಯರವರು ಹಿಂದಿನ ಕಾಲಘಟ್ಟವನ್ನು ನೆನೆದು ಪಕ್ಷದ ಏಳಿಗೆಗಾಗಿ ತನುಮನಧನವನ್ನು ಮುಡುಪಾಗಿಟ್ಟು ಶ್ರಮಿಸಿರುವ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡುವುದರ ಮೂಲಕ ಉಳಿದ ಅಧಿಕಾರಾವಧಿಯನ್ನು ಅವರಿಗೆ ಬಿಟ್ಟುಕೊಡಬೇಕು ಅಂತ ಒತ್ತಾಯಿಸಿದರು. ಐದು ವರ್ಷಗಳ ಕಾಲ ರಾಜ್ಯ ಸುತ್ತಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರನ್ನ ವಿಶ್ವಾಸ ಗಳಿಸಿ ಪಕ್ಷ ಬಲಪಡಿಸಿದ ಪರಿಣಾಮ ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿಯಾಗುವ ಅವಕಾಶ ಇದ್ದರೂ ಅರ್ಧ ಅವಧಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಾಡಲಾಗಿದೆ. ಉಳಿದ ಅವಧಿಗೆ ಡಿ ಕೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಒತ್ತಾಯಿಸಿದರು.
ಮುಂದೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅನುವು ಮಾಡಿಕೊಟ್ಟು ಸಿದ್ದರಾಮಯ್ಯನವರು ಭಾರಿ ಶ್ರಮವಹಿಸಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ತಮ್ಮ ತನು ಮನೆಯಲ್ಲ ಧಾರೆ ಎರೆದು ಪಕ್ಷವನ್ನ ಕಟ್ಟಿ ಈ ರಾಜ್ಯದಲ್ಲಿ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಬಹಳ ಶ್ರಮ ವಹಿಸಿದ್ದಾರೆ. ಆದ್ರಿಂದ ಮುಂದಿನ ಒಂದು ಉಳಿದಿರೋ ಅವಕಾಶನ ಡಿ ಕೆ ಶಿವಕುಮಾರ್ ಕೊಡಬೇಕು ಅಂತ ಕೇಳ್ಕೊಳ್ತೀವಿ.
ಕೊಟ್ಟ ಮಾತ್ನಾಗ ನಡ್ಕಂತ ಹೇಳಿ ಡಿ ಕೆ ಶಿವಕುಮಾರ್ ಇವ್ರಿಗೆ, ಸಿದ್ದರಾಮಯ್ಯನವ್ರ್ಗ ಕೊಟ್ಟ ಮಾತ್ನಾಗ ನಡ್ಕೊಂತ ಹೇಳಿ ಡಿ ಕೆ ಶಿವಕುಮಾರ್ ಅವ್ರ್ಗ.
ಯುವ ಮುಖಂಡ ಶಿವಕುಮಾರ್ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಜನಪ್ರಿಯತೆ ನೋಡಿ ಅವರು ಜನಾದೇಶ ನೀಡಿದ್ದಾರೆ ಎಂದು ಸತ್ಯ ಮರೆಮಾಚಲಾಗುತ್ತಿದೆ. ಆದರೆ ವಾಸ್ತವವಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕಂತ ಜನ ಬಯಸಿದ್ರು ಅಂತ ಹೇಳಿದರು.
ಇವತ್ತೆಲ್ಲ ಎಲ್ಲ ಕಡೆ ಚರ್ಚೆ ಆಯ್ತಾ ಇದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರನ ಕಳ್ಕೊಂಡ್ಮೇಲೆ ಕಾಂಗ್ರೆಸ್ ಈ ಕರ್ನಾಟಕದಲ್ಲಿ ಎಷ್ಟು ಸಂಕಷ್ಟದಲ್ಲಿತ್ತು ಅಂತ ಗೊತ್ತು. ನೂರ ಇಪ್ಪತ್ನಾಲ್ಕು ಸ್ಥಾನದಿಂದ ಎಪ್ಪತ್ತೊಂಬತ್ತು ಸ್ಥಾನಕ್ಕೆ ಬಳ್ದು ಬಂದಿತ್ತು. ಅವತ್ತು ಡಿ ಕೆ ಶಿವಕುಮಾರ್ ಅಲ್ಲದೆ ಮತ್ತಾರೂ ಈ ಪಕ್ಷಕ್ಕೆ ಪುನಶ್ಚೇತನಗೊಳಿಸೋಕೆ ಸಾಧ್ಯ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರನ್ನ ನಂಬಿ ನಿಮ್ಮ ನಾಯಕತ್ವದಲ್ಲೇ ಚುನಾವಣೆಗೆ ಹೋಗ್ಬೇಕು, ನೀವೇ ಸಮರ್ಥ ನಾಯಕ ಈ ಪಕ್ಷ ಕಟ್ಟಕ್ಕೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವದಲ್ಲೇ ಚುನಾವಣೆ ನಡೆದಿದ್ದು. ತಾವು ಹಿಂದೆ ಇವತ್ತು ಹೇಳ್ತಾರೆ ಜನಾದೇಶ ಸಿದ್ದರಾಮಯ್ಯನವ್ರು ಕೊಟ್ಟಿರೋದು ಅಂತ ಅಂದ್ಬಿಟ್ಟಂದ್ರೆ, ತಾವು ನಿಮ್ಗೆ ಮಾಧ್ಯಮದ ಮೂಲಕ ಇವತ್ತು ಈ ಜನಕ್ಕೆ ಒಂದು ಸ್ಪಷ್ಟವಾದಂತ ಒಂದು ಉದಾಹರಣೆ ಕೊಡ್ತೀನಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ದೇವೇಗೌಡರ ನಾಯಕತ್ವದಲ್ಲಿ ಚುನಾವಣೆ, ಬರೀ ಮಂಡ್ಯ ಜಿಲ್ಲೆದಷ್ಟೇ ಉದಾಹರಣೆ ಕೊಡ್ತೀನಿ, ಅದೇ ರಾಜ್ಯಕ್ಕೆ ಉದಾಹರಣೆ ಆಯ್ತದೆ. ಎಲ್ಲಾ ಸ್ಥಾನನೂ ಅವತ್ತು ಜನತಾದಳ ಗೆಲ್ತು. ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ನಾಯಕತ್ವ.
ಈ ಸಂದರ್ಭದಲ್ಲಿ ಮುಖಂಡರಾದ ರವಿಗೌಡ, ತಮ್ಮಣ್ಣಗೌಡ, ಸುರೇಶ್, ಮರಿಸ್ವಾಮಿ, ಗಂಗಾಧರ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. ಕೆಆರ್ಪೇಟೆ ಪಟ್ಟಣದ ಬಿಜೆಪಿ ಕಾರ್ಯಾಲಯದಲ್ಲಿ ಮತದಾರರ ಪಟ್ಟಿಗಳ ಸಮಗ್ರ ಪರಿಷ್ಕರಣೆ ಬಿಎಲ್ಎ ಟು ಕುರಿತು ವಿಶೇಷ ಪರಿಷ್ಕರಣಾ ಅಭಿಯಾನ ಹಾಗೂ ಕಾರ್ಯಾಗಾರ ನಡೆಯಿತು. ಕರ್ನಾಟಕ ರಾಜ್ಯ ಬಿಜೆಪಿ ಹಿಂದುಳಿದ ವರ್ಗಗಳ ವಿಭಾಗದ ಹಿರಿಯ ಉಪಾಧ್ಯಕ್ಷ ಅಶ್ವಿನಿ ಶಂಕರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತಪಟ್ಟಿ ಪರಿಷ್ಕರಣೆ ಅಭಿಯಾನ ರಾಜ್ಯಾದ್ಯಂತ ನಡೆಯುತ್ತಿದ್ದು, ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಪ್ರತಿಯೊಂದು ಬೂತ್ ಹಂತದಲ್ಲಿಯೂ ಕಡ್ಡಾಯವಾಗಿ ಮನೆಗಳಿಗೆ ತೆರಳಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಿ ಅಕ್ರಮವಾಗಿ ಮತದಾರರ ಪಟ್ಟಿಗೆ ಹೆಸರನ್ನು ಸೇರಿಸಿಕೊಂಡಿರುವವರು ಮತ್ತು ಮೃತ ವ್ಯಕ್ತಿಗಳ ಹೆಸರು ಮತಪಟ್ಟಿಯಲ್ಲಿ ಕಂಡುಬಂದರೆ ಮತದಾರರ ಪಟ್ಟಿಯ ಪರಿಷ್ಕರಣೆಗಾಗಿ ಸಂಬಂಧಪಟ್ಟ ಬೂತ್ ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ವಿಧಾನಸಭಾ ಕ್ಷೇತ್ರ ತಹಸೀಲ್ದಾರ್ ಅವರಿಗೆ ದೂರು ಸಲ್ಲಿಸಬೇಕು ಅಂತ ಹೇಳಿದರು.
ನನ್ನ ಇವತ್ತು ಏನು ಪ್ರವಾಸ ಇಲ್ಲಿದೆ, ನಾನು ತುಂಬಾನೇ ನಾನು ಅದೃಷ್ಟವಂತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದ್ರೆ ನಾನು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ಇದಕ್ಕೆ ನಾನು ಬಂದಿರಲಿಲ್ಲ ಯಾವತ್ತು. ಹಾಗಾಗಿ ಈ ಒಂದು ಕೆಲಸಕ್ಕೆ ನನ್ನನ್ನು ವಿಜೇಂದ್ರಣ್ಣ ಕಳಿಸ್ಕೊಟ್ಟಿರೋದು ನನ್ನ ಪುಣ್ಯ ಅಂತ ನಾನು ಅನ್ಕೋತೀನಿ. ಮಂಡ್ಯ ಜಿಲ್ಲೆಗೆ ನಿಮ್ಮೆಲ್ಲರನ್ನ ಭೇಟಿ ಮಾಡಿದಂತಹ ಸೌಭಾಗ್ಯ ನಂದು. ಬರುವಂಥ ದಿನಗಳಲ್ಲಿ ಇದು ಮೊದಲನೇ ಭೇಟಿ ಅಷ್ಟೇ. ಬರುವಂಥ ದಿನಗಳಲ್ಲಿ ಎಸ್ ಐ ಆರ್ ನಡೆಯೋವರೆಗೂ, ಚುನಾವಣೆ ನಡೆಯೋವರೆಗೂ ನಾನು ನಿಮ್ಮ ಜೊತೆ ನಿಮ್ಮವಳಾಗಿ ಇಲ್ಲಿ ಕೆಲಸ ಮಾಡ್ಕೊಂಡಿರ್ತೇನೆ. ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ನನಗೆ. ಮೊದಲನೇದಾಗಿ ಎಸ್ ಐ ಆರ್ ಏನಕ್ಕೆ ಮಾಡ್ತಾ ಇದ್ದೀವಿ, ಎಸ್ ಐ ಆರ್ ಅಂದ್ರೆ ಏನು, ಏನಕ್ಕೆ ಮೇಡಮ್ ಎಲ್ಲರ ಹತ್ರ ನಮ್ಮ ಹತ್ರ ಇಲ್ಲಿ ವೋಟರ್ I D ಇದೆ ಆಲ್ರೆಡಿ, ಮತ್ತೇನಕ್ಕೆ ಇದು ಎಸ್ ಐ ಆರ್ ಮಾಡಿಸ್ತಾ ಇದ್ದಾರೆ ಅಂತ ತಾವೆಲ್ಲರೂ ಪ್ರಬುದ್ಧರಿದ್ದೀರಿ, ಗೊತ್ತಿರುತ್ತೆ. ಈಗ ಆಲ್ರೆಡಿ ನಮ್ಮ ದೇಶದಲ್ಲಿ ಎಷ್ಟು ಮತದಾರರಿದ್ದಾರೆ ಅನ್ನೋದು ನಮಗ್ ಗೊತ್ತಿದೆ. ಅದ್ರ ಜೊತೆ ಕಾಂಗ್ರೆಸ್ ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ದೇಶದಲ್ಲಿ ಯಾವ ರೀತಿ ಅನೈತಿಕವಾಗಿ ಚುನಾವಣೆಗಳನ್ನ ಗೆದ್ಕೊಂಡು ಬರ್ತಾ ಇದೆ ಅನ್ನೋದು ಕೂಡ ನಮಗ್ ಗೊತ್ತಿದೆ.
ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸಲು ಚುನಾವಣಾ ಆಯೋಗ ಸ್ಪಂದಿಸಬೇಕು ಅಂತ ಅವರು ಮನವಿ ಮಾಡಿದರು. ಭಾರತ ದೇಶದ ಬಿಹಾರ ರಾಜ್ಯದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೆದಿದ್ದರಿಂದ ಅಕ್ರಮವಾಗಿ ರಾಜ್ಯಕ್ಕೆ ನುಸುಳಿರುವ ನುಸುಳುಕೋರರು, ಬಾಂಗ್ಲಾ ವಲಸಿಗರು ಸೇರಿದಂತೆ ಅಕ್ರಮವಾಗಿ ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ನೋಂದಾಯಿಸಿಕೊಂಡಿರುವ ಲಕ್ಷಾಂತರ ಜನರು ಸಿಕ್ಕಿಬಿದ್ದಿದ್ದು ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿಯುವಂತಾಯಿತು ಅಂತ ಅವರು ವಿವರಣೆ ನೀಡಿದರು.
ಚುನಾವಣೆ ಆಗ್ಬೋದು, ವಿಧಾನಸಭಾ ಚುನಾವಣೆ ಆಗ್ಬೋದು, ಲೋಕಸಭಾ ಚುನಾವಣೆ ಆಗ್ಬೋದು. ಅದೇಟು ನಮ್ಮ ಭಾರತೀಯ ಜನತಾ ಪಾರ್ಟಿ ಏಜೆಂಟ್ ಏನ್ ಕೆಲಸ ಮಾಡಬೇಕು ಅನ್ನೋದನ್ನ ನಮ್ಗೆ ಸವಿಸ್ತಾರವಾಗಿ ಮಾರ್ಗದರ್ಶನ ಮಾಡೋದು ಮಾಡ್ತಾರೆ ಅವರು. ಜೊತೆಗೆ ನಮ್ದು ಏನು ನಮ್ಮ ಪಾರ್ಟಿ ಶಿಸ್ತಿನ ಕಾರ್ಯಕರ್ತರು ಪಾರ್ಟಿ ಅಂತ ಏನ್ ಹೇಳ್ತೀವಿ, ಅದಕ್ಕೆ ನಮ್ಮ ಮೇಡಮ್ ಅವರು ಈಗ ಸೂಚನೆ ಕೊಡ್ತಾರೆ, ಅದರಂತೆ ನಡ್ಕೊಳ್ಳೋಣ ನಾವು. ಜೊತೆಗೆ ಇಲ್ಲಿ ಇವತ್ತು ಇನ್ನೂರ ಐವತ್ನಾಲ್ಕು ಜನ ಬರಬೇಕಾಗಿತ್ತು, ಅರವತ್ತೊಂದು ಜನ, ಈಗ ಒಂದು ನಲವತ್ತು ನಲವತ್ತೈದು ಜನ ಇದ್ದೀವಿ. ಇನ್ನೊಂದ್ಸತಿ ನಾರಾಯಣಗೌಡರು ಯಾವತ್ತು ಅವತ್ತು ಸೂಚನೆ ಕೊಡ್ತಾರ, ಅದ್ರ ಜೊತೆಗೆ ನೀವೆಲ್ಲೂ ಸೇರಿ ನಾವೆಲ್ಲ ಒಂದು ಇನ್ನೊಂದು ದಿವಸ ಒಂದು ಕಾರ್ಯಾಗಾರ ಮಾಡೋಣ ಅಂತ ನಮ್ಮ ದಯಣ್ಣ ಅವರು.
ಕಾರ್ಯಾಗಾರದಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಆನಂದ್, ಸಾರಂಗಿ ನಾಗಣ್ಣ, ಬಸ್ ಸಂತೋಷ್ ಕುಮಾರ್ ಹಾಗೂ ಅಕ್ಕಿಯಬಾಳು ಮಹೇಶ್ ನಾಯಕ, ನಾರಾಯಣಗೌಡರ ಆಪ್ತ ಸಹಾಯಕ ದಯಾನಂದ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮ ಪಂಚಾಯಿತಿ ವಿಶೇಷ ಗ್ರಾಮ ಸಭೆ ನಿವೇಶನ ರಹಿತರಿಗೆ ನಲವತ್ತೆರಡು ಸೀಟುಗಳಿಗೆ ಇನ್ನೂರ ಇಪ್ಪತ್ತೆರಡು ಅರ್ಜಿಗಳು ಸ್ವೀಕಾರವಾಗಿದೆ. ಪಾಂಡವಪುರ ತಾಲೂಕು ಕೆನ್ನಾಳು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ವಿಶೇಷ ಗ್ರಾಮ ಸಭೆ ಜನಸ್ಪಂದನೆಯೊಂದಿಗೆ ಆರಂಭವಾಯಿತು. ಕೆನ್ನಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಕಾಶ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪಂಚಾಯಿತಿಗೆ ಸೇರಿರುವ ಕೆನ್ನಾಳು, ಹರಳಹಳ್ಳಿ, ಜಯಂತಿನಗರ ರೈಲ್ವೆ ಸ್ಟೇಷನ್ ಸೇರಿ ಒಟ್ಟು ಐದು ಗ್ರಾಮಗಳ ನಿವೇಶನ ರಹಿತ ಫಲಾನುಭವಿಗಳಿಂದ ಅರ್ಜಿ ಸ್ವೀಕಾರ ಮಾಡಲಾಗಿತ್ತು.
ಸಭೆಯಲ್ಲಿ ಕೆನ್ನಡ ಗ್ರಾಮ ಪಂಚಾಯಿತಿಗೆ ಸೇರಿದ ಜಯಂತಿನಗರ ಪ್ರದೇಶದಲ್ಲಿ ನಲವತ್ತೆರಡು ನಿವೇಶನಗಳಿಗೆ ಸೈಟುಗಳನ್ನು ಗುರುತಿಸಲಾಗಿದ್ದು, ಅವುಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಂದ ಅರ್ಜಿ ಸ್ವೀಕರಿಸಲಾಯಿತು. ಗ್ರಾಮಸ್ಥರಿಂದ ಭಾರೀ ಪ್ರತಿಕ್ರಿಯೆ ಆರಂಭಿಸಿದ್ದು, ಒಟ್ಟು ಐನೂರ ಇಪ್ಪತ್ತು ಅರ್ಜಿಗಳು ಸ್ವೀಕೃತಗೊಂಡ ಬಳಿಕ ಸ್ವೀಕೃತ ಅರ್ಜಿಗಳಲ್ಲಿ ಸರ್ಕಾರ ನಿಗದಿಪಡಿಸಿರುವ ಮೀಸಲಾತಿ ಮತ್ತು ಅರ್ಹತಾ ಫಲಾನುಭವಿಗಳಿಗೆ ಮಾನದಂಡ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪರಿಶೀಲಿಸಿ ನಲವತ್ತೆರಡು ಅರ್ಜಿಗಳನ್ನು ಅಂತಿಮವಾಗಿ ಆಯ್ಕೆ ಮಾಡಲಾಗುವುದು. ಆಯ್ಕೆಯಾದ ಫಲಾನುಭವಿಗಳಿಗೆ ಸರ್ಕಾರದ ವತಿಯಿಂದ ಅಧಿಕೃತ ಹಕ್ಕುಪತ್ರಗಳನ್ನು ನೀಡಲಾಗುವುದು ಅಂತ ಸಭೆಯಲ್ಲಿ ತಿಳಿಸಲಾಯಿತು. ಅರ್ಜಿದಾರರ ಸಮಸ್ಯೆಗಳನ್ನು ಪರಿಗಣಿಸಲಾಗುವುದು ಅಂತ ಭರವಸೆ ನೀಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್, ಮುಂದಿನ ದಿನಗಳಲ್ಲಿ ಎರಡೂವರೆ ಎಕರೆ ಜಾಗವನ್ನು ಗುರುತಿಸಿದ್ದು, ಉಳಿದಂಥ ಅರ್ಜಿ ನಿವೇಶನ ರಹಿತ ಫಲಾನುಭವಿಗಳಿಗೆ ಶಾಸಕರ ನೇತೃತ್ವದಲ್ಲಿ ನಿವೇಶನ ವಿತರಣೆ ಮಾಡಲಾಗುವುದು ಅಂತ ಹೇಳಿದರು.
ಇವತ್ತಿನ ಗ್ರಾಮ ಇವತ್ತು ಗ್ರಾಮ ಸಭೆಯಲ್ಲಿ ಐನೂರ ಇಪ್ಪತ್ತೊಂದು ಅರ್ಜಿಗಳು ಬಂದಿದ್ದು, ಅದರಲ್ಲಿ ನಲವತ್ತೆರಡು ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದೀವಿ. ಈ ಮುಂದಿನ ದಿನದಲ್ಲಿ ಇನ್ನೂ ಎರಡೂವರೆ ಎಕರೆ ಅದೇ ಸ್ಮಶಾನ ಜಾಗ ಇದೆ. ನೆಕ್ಸ್ಟು ಶಾಸಕರ ಸಹಾಯದಿಂದ ನಾವು ಪೂರ್ಣಗೊಳಿಸ್ತೀವಿ ಕೊಟ್ಟಿರೋ ಮಟ್ಟಿಗೆ.
ಸಭೆಯಲ್ಲಿ ಪಿಡಿಒ ರಫೀಕ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್, ಲೀಲಾ, ಕಾಂತರಾಜು, ನಂದೀಶ್, ಜ್ಞಾನೇಶ್, ಭಾಸ್ಕರ್, ಪ್ರಕಾಶ್ ಸೇರಿದಂತೆ ಅನೇಕರಿದ್ದರು. ವಿಶೇಷ ಗ್ರಾಮ ಸಭೆಯ ಮೂಲಕ ನಿವೇಶನ ರಹಿತ ಕುಟುಂಬಗಳ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವ ನಿಟ್ಟಿನಲ್ಲಿ ಕೈಗೊಂಡ ಈ ಕ್ರಮಕ್ಕೆ ಗ್ರಾಮಸ್ಥರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಿಂದುಳಿದ ವರ್ಗಗಳ ಇಲಾಖೆ ಆಶ್ರಯದಲ್ಲಿ ಜಿಲ್ಲಾ ಪಂಚಾಯತ್ ಎದುರಿನ ಡಿ ದೇವರಾಜ ಅರಸು ಜ್ಞಾನ ಕೇಂದ್ರದಲ್ಲಿ ಅರಸು ಜ್ಞಾನ ಕೇಂದ್ರದ ಉದ್ಘಾಟನಾ ಸಮಾರಂಭ ನಡೆಯಿತು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಅರಸು ಕೇಂದ್ರದ ಉದ್ಘಾಟನೆಯನ್ನು ನೆರವೇರಿಸಿದರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿ ಮತ್ತು ಕಾರ್ಯಾಗಾರವನ್ನು ಕೂಡ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಾನು ಸಹ ನನ್ನ ವಿದ್ಯಾರ್ಥಿ ದಿನಗಳಲ್ಲಿ ಮನೆಗಿಂತ ಹೆಚ್ಚು ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದೆ ಅಂತ ತಮ್ಮ ವಿದ್ಯಾಭ್ಯಾಸ ದಿನಗಳನ್ನು ನೆನಪು ಮಾಡಿಕೊಂಡರು. ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ಕೂಡ ಮಾತನಾಡಿದರು. ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಡಿ ದೇವರಾಜ ಅರಸು ಕಾಲೇಜಿನ ಪ್ರಾಧ್ಯಾಪಕರಾದ ಹೇಮಚಂದ್ರ ಅವರನ್ನು ಸನ್ಮಾನ ಮಾಡಿ ಗೌರವಿಸಿದರು. ಸಭೆಯಲ್ಲಿ ಮಂಜುಳಾ, ಸುರೇಶ್ ತಗಳಿ, ಸಂದೇಶ್ ಸೇರಿದಂತೆ ಅನೇಕರು ಭಾಗವಹಿಸಿದರು. ಉಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಮಂಡ್ಯದ ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ರಿಟರ್ನಿಂಗ್ ಆಫೀಸರ್ ಮುತ್ತುರಾಜ್ ವಿರುದ್ಧ ಪ್ರತಿಭಟನೆ ನಡೆದಿದೆ. ಮಂಡ್ಯದ ಸಹಕಾರ ಸಂಘಗಳ ಉಪನಿಬಂಧಕರ ಕಚೇರಿ ಬಳಿ ಜಮಾವಣೆಗೊಂಡ ಸಹಕಾರಿ ಸಂಘಗಳ ಪದಾಧಿಕಾರಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಜಿಲ್ಲಾ ಜೆಡಿಎಸ್ ವತಿಯಿಂದ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು.
ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಸಹಕಾರ ಕಾಯ್ದೆಯನ್ನು ಉಲ್ಲಂಘನೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ
ನೇತೃತ್ವವನ್ನು ಮನ್ಮುಲ್ ಮಾಜಿ ಅಧ್ಯಕ್ಷರಾದಂತಹ ರಾಮಚಂದ್ರ ವಹಿಸಿದ್ರು. ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಸಹಕಾರ ಸಂಘಗಳ ಉಪನಿಬಂಧಕರಾದ ಶೀಲಾರನ್ನ ತರಾಟೆಗೆ ತೆಗೆದುಕೊಂಡ ಪ್ರತಿಭಟನಾಕಾರರು ತಮ್ಮ ಅಸಮಾಧಾನ ಹೊರಹಾಕಿದರು.
ಕೋರ್ಟಿಂದ ನೀವು ಅವ್ರು ಫೋನ್ ಮಾಡ್ತಾ ಇದೀರಿ ಸರ್ ಅಂತ ಹೇಳ್ತಾ ಇದ್ದೀರಿ. ಹಂಗಾದ್ರೂ ಅವ್ನು ಎಲೆಕ್ಷನ್ ಯಾಕೆ ಮಾಡ್ದ ನಮ್ಗೆ ಗೊತ್ತಾಗ್ಬೇಕು. ನಾಲ್ಕು ಜನಕ್ಕೆ ನಮ್ಮ ಮ- ಮಾಧ್ಯಮದವ್ರು ಗೊತ್ತಾಗ್ಬೇಕು ಯಾಕೆ ಎಲೆಕ್ಷನ್ ಮಾಡ್ದ. ಈಗ ಈಗ ಒಂದ್ ನಿಮಿಷ ಮೇಡಮ್ ಅವರೇ, ಕೋರ್ಟ್ ಆರ್ಡರ್, ಈಗ ಹೈಕೋರ್ಟ್ ಆರ್ಡರ್, ಒಂದ್ ನಿಮಿಷ ಒಂದ್ ನಿಮಿಷ ಇನ್ನೊಂದು ಹೇಳ್ತೀನಿ. ಇಲ್ಲ ಇಲ್ಲ ಕರ್ಸಿ, ನಮ್ಗೆ ಬೇಕೇ ಬೇಕು ಯಪ್ಪ, ಬೇಕೇ ಬೇಕು, ಬೇಕೇ ಬೇಕು.
ಬಂದಂಗೆ ಮಾತಾಡ್ಕೊಬಿಟ್ರೆ ಬೇರೆ ಸಹಕಾರ ಸಂಘ ಇದೆ ಅದಕ್ಕೆ.
ಕೌಂಟ್ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ
ಕಷ್ಟಪಟ್ಟು ಹಾಲಾಗ್ತಾ ಇದೀವಿ.
ಅಣ್ಣ, ಒಂದ್ ನಿಮಿಷ ಮಾತಾಗಿದೆ. ನಾವ್ ಏನ್ ಹೇಳ್ದೋ, ಆರ್ಡರ್ ರಿಲೀಸ್ ಆಗೋವರೆಗೂ ತಾಳ್ಮೆಯಿಂದ ಇರಪ್ಪ ಅಂತ ಹೇಳ್ದೋ, ತಾಳ್ಮೆಯಿಂದ ಇರಲಿಲ್ಲ. ಈಗ ಹೈಕೋರ್ಟ್ ಆರ್ಡರ್ ರಿಲೀಸ್ ಆಗಿದೆ, ನೀವು ಕೊಡ್ತೀರಿ.
ಕಾಂಗ್ರೆಸ್ ಪಕ್ಷದ ಏಜೆಂಟ್ ಡಿಆರ್ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ, ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದ್ದಾರೆ ಅಂತ ಆರೋಪಿಸಿದರು. ಜೆಡಿಎಸ್ ಮುಖಂಡ ಬಿ ಆರ್ ರಾಮಚಂದ್ರ ಮಾತನಾಡಿ ಹಾಗೂ ರಘುನಂದನ್ ನೇತೃತ್ವದಲ್ಲಿ ಹೋರಾಟ ನಡೆಸಿದರು. ಜೊತೆಗೆ ಈ ನಡವಳಿಕೆಯನ್ನು ಖಂಡಿಸಿದರು. ಕಾಂಗ್ರೆಸ್ ಪಕ್ಷದ ಪರ ಅಧಿಕಾರಿಗಳು ಕೈಗೊಂಬೆಗೆ ಕೆಲಸ ಮಾಡ್ತಿದ್ದಾರೆ ಅಂತ ಅವರು ಆರೋಪ ಮಾಡಿದರು.
ಮಾಡಬೇಕು, ರೈತರನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಸಹಕಾರ ಸಂಘಗಳಲ್ಲಿ ಹಳ್ಳಿಗಳಲ್ಲಿ ಚುನಾವಣೆಗಳು ನಡೀತವೆ, ಅಲ್ಲಿನ ನಿರ್ದೇಶಕರು ಅಧ್ಯಕ್ಷರುಗಳು ಆಯ್ತಾರೆ. ಬಟ್ ಇವರು ಅವ್ರಿಗೆ ಬೇಕಾದಂಥ ಸಹಕಾರ ಸಂಘಗಳಿಗೆ ಯಾವ ಬೇಕು ಆರು ತಿಂಗಳು ವರ್ಷ ಅವರು ಚುನಾವಣೆ ಮಾಡಲ್ಲ. ಏನಕ್ಕೆ ಅಂದರೆ ಇವರಿಗೆ ಒಂದು ವರ್ಷ ಆಡಳಿತಾಧಿಕಾರಿಗಳನ್ನ ಹಾಕಿದ್ರೆ ಅವರು ಏನು ಸಂಬಳನ ತಗೋತಾರೆ ಅದರಲ್ಲಿ ಹತ್ತು ಪರ್ಸೆಂಟ್ನ ಒಂದು ಸ ವಿಸಿಟ್ಗೆ ಅಥವಾ ಒಂದು ತಿಂಗಳಿಗೆ ತಗೋತಾರೆ ಅಲ್ಲಿ. ಹಾಗಾಗಿ ಸಹಕಾರ ಸಂಘಗಳು ಇವತ್ತು ನಿಮಗೆ ಗೊತ್ತಿದೆ, ನಿಜವಾಗ್ಲೂ ಎಲ್ಲ ಸಹಕಾರ ಸಂಘಗಳಲ್ಲೂ ಒಂದು ಆದಾಯ ಬರೋದೇ ಕಷ್ಟ. ಅದರಲ್ಲಿ ಸೆಕ್ರೆಟ್ರಿಗಳಿಗೆ ಸಂಬಳ ಕೊಡಬೇಕು, ಮತ್ತು ಅಲ್ಲಿ ಹೆಲ್ಪರ್ಗಳಿಗೆ ಸಂಬಳ ಕೊಡಬೇಕು, ಮತ್ತು ಇವ್ರು ಏನು ಆಡಳಿತ ಅಧಿಕಾರಿಗಳನ್ನ ಮುಂದುವರೆದ್ರೆ ಇವರಿಗೆ ಹಣ ಆಗ್ತದೆ ಅಂತೇಳಿ ಭ್ರಷ್ಟ ಅಧಿಕಾರಿಗಳು ಇವತ್ತು ಈ ನಮ್ಮ ಈ ಎ ಆರ್ ಡಿ ಆರ್ನ ಎಲ್ಲ ಸೇರಿ ಇವತ್ತು ಅವ್ರಿಗೆ ಇಷ್ಟ ಬಂದಂಗೆ ಇವತ್ತು ಚುನಾವಣೆಗಳನ್ನ ಮಾಡ್ತಾಯಿದ್ದಾರೆ. ಅವ್ರಿಗೆ ಬೇಕಾದಂಥ ಚುನಾವಣೆನ ಬೇಗ ಮಾಡ್ತಾರೆ, ಬೇಡದಂಥ ಚುನಾವಣೆನ ವರ್ಷಾನುಗಟ್ಟಲೆ ತಳ್ತಾರೆ. ಇವಾಗ ನೋಡಿ, ನಿನ್ನೆ ಕೋರ್ಟ್ನಲ್ಲಿ ಆದೇಶ ಆಗಿದೆ, ಮಳವಳ್ಳಿ ಮ ಅಂತ ಒಂದು ಹೊರಗಳ್ಳಿ ದೊಡ್ಡಿ ಅಂತೇಳಿ, ಹಾಗೆ ಒಂದು ಬೆನ್ನಟ್ಟಿ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಬೆನ್ನಟ್ಟಿನಲ್ಲಿ ತರಾತುರಿನಲ್ಲಿ ತಿರುಗಿ ಆರ್ಡ್ರ್ ಕೋರ್ಟ್ ಆದೇಶ ಬೇರೆ ಬರ್ತದೆ ಅಂತೇಳಿ ಪಡ ಅವರು ಚುನಾವಣೆ ಮಾಡ್ತಾರೆ, ಅಧ್ಯಕ್ಷ ಚುನಾವಣೆನ. ಅದೇ ಹೊರಗಡೆಯಲ್ಲಿ ಒಂದು ತಿಂಗಳಾಗಿದ್ರು ಸುಧಾ ನೀನು ಹೊರಗಡೆ ದೊಡ್ಡಿನ ಮಳವಳ್ಳಿಯಿಂದ ಚುನಾವಣೆ ಮಾಡಿಲ್ಲ. ಹಿಂಗೆ ಇವರು ತಾರತಮ್ಯವನ್ನು ನೀಡಿ ಇವತ್ತು ನಮ್ಮ ಸಹಕಾರ ಸಂಘಗಳ ಒಂದು ಏನು ಎಲ್ಲ ಸಂಘಗಳನ್ನು ಹಾಳು ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದಾರೆ ಭ್ರಷ್ಟ ಅಧಿಕಾರಿಗಳು. ನಮ್ಮ ಡಿ ಆರ್ನವ್ರಿಗೆ ನಿನ್ನೆ ನಮ್ಮ ವಕೀಲರಂಥ ರಘುನಂದನ್ ಅವರು ನಿನ್ನೆ ಕೋರ್ಟ್ ಆದೇಶನ ಕಳಿಸಿದ್ದಾರೆ, ಮತ್ತು ಗೌರ್ಮೆಂಟ್ ಲಾಯರ್ ಸುಧಾ ಮೇಲ್ ಮುಖಾಂತರ ಕಳಿಸಿದ್ದಾರೆ. ಆದರೂ ಸುಧಾ ಗಣನೆ ತಗೊಳ್ದಾನೆ ಏನು ಒಂದು ಶಾಸಕರ ಒಂದು ಈ ಮಾತಿನಂತೆ ಇವತ್ತು ನಿನ್ನೆ ಬೆನ್ನಟ್ಟಿ ಎಲೆಕ್ಷನ್ ಮಾಡಿದ್ದಾರೆ. ಇವತ್ತು ನಾವು ಕೇಳ್ತಾ ಇರೋದು ಇಷ್ಟೇ, ನೀವು ಕೋರ್ಟ್ ಆದೇಶ ಇದ್ದರೂ ಮಾಡಿದಿರಿ, ಕೋರ್ಟ್ ಆದೇಶ ತಂದು ಕೊಟ್ಟಿದ್ದೀವಿ, ನೀವು ನಮ್ಮ ನ್ಯಾಯ ಕೊಡಿ.
ಅದು ಕೋರ್ಟ್ನ ಆದೇಶ, ಈಗ ನಮ್ಮ ಆದೇಶ ಬೇಡ, ಕೋರ್ಟು ಉಚ್ಚ ನ್ಯಾಯಾಲಯ ಒಂದು ಆದೇಶ ಕೊಟ್ಟರು ಸುಧಾ ಅದಕ್ಕೆ ಧಿಕ್ಕರಿಸಿ ಇವತ್ತು ಉಲ್ಲಂಘನೆ ಮಾಡಿ ಅದೇ ನೀವು ಎಲೆಕ್ಷನ್ ಮಾಡಿದ್ರಲ್ಲ, ನಮಗೆ ಇವತ್ತು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ ಡಿ ಆರ್ ಅವರು ಬಂದು ಇವತ್ತು ಅವ ಮುತ್ತುರಾಜು ಅನ್ನೋ ಒಬ್ಬ ಅಧಿಕಾರಿ ಇದ್ದಾನೆ, ಅವನ ದರ್ಪ ಅವನ ದರ್ಪ ಏನಾಗಿದೆ ಅಂದರೆ ಯಾರೇ ಹೇಳಿದ್ರು ಕೇಳೋಕ್ಕಿಲ್ಲ, ಆ ರೀತಿಯಲ್ಲಿ ದರ್ಪ ಮಾಡಿ ಇವತ್ತು ಬೆನ್ನಟ್ಟಿ ಚುನಾವಣೆ ಮಾಡಿದ್ದಾನೆ. ಬಂದವನು ನಮ್ಗೆ ಏನಕ್ಕೆ ಚುನಾವಣೆ ಮಾಡಿದ್ದಾನೆ, ಇವತ್ತು ಮಾಡಿರುವಂಥ ಚುನಾವಣೆಗೆ ಆ ಕೋರ್ಟ್ ಆದೇಶಕ್ಕೆ ಉತ್ತರ ಕೊಡಬೇಕು ಇದೇ ಜಾಗದಲ್ಲಿ ಅಂತ ನಮ್ಮ ಎಲ್ಲ.
ಮಂಡ್ಯ ತಾಲೂಕು ಬೆನ್ನಟ್ಟಿ ಗ್ರಾಮದಲ್ಲಿ ನ್ಯಾಯಾಲಯದ ತಡೆ ಇದ್ದರೂ ಕೂಡ ಚುನಾವಣೆ ಮಾಡಿದ್ದಾರೆ ಅಂತ ರಾಮಚಂದ್ರ ಹಾಗೂ ರಘುನಂದನ್ ತಿಳಿಸಿದರು. ಮಳವಳ್ಳಿ ಭಾಗದಲ್ಲಿ ಚುನಾವಣೆ ನಡೆಯಲು ಅವಕಾಶ ಇದ್ದರೂ ಮಾಡಿಲ್ಲ. ಕಾನೂನಾತ್ಮಕವಾಗಿ ಅಧಿಕಾರಿಗಳು ಕೆಲಸ ಮಾಡದೆ ಶಾಸಕರ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ದೂರಿದರು. ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯಲಿದೆ ಅಂತ ಅವರು ಕಚೇರಿ ಮುಂದೆ ಧರಣಿ ಕುಳಿತರು. ತಕ್ಷಣವೇ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದರು. ಈ
ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಎರಡು ಪ್ರಕರಣಗಳು ಬರ್ತವೆ. ಒಂದು ಮಳವಳ್ಳಿ ತಾಲೂಕುದೊಂದು, ನಮ್ಮ ಮಂಡ್ಯದ್ದು ಬೆನ್ನಟ್ಟಿದೊಂದು ಬರುತ್ತೆ. ಆ ಎರಡು ಪ್ರಕರಣದಲ್ಲೂ ವಜಾ ಆಗುತ್ತೆ. ಅದನ್ನು ಟೈಪಿಂಗ್ ಮಿಸ್ಟೇಕ್ ಆಗಿ ಒಂದರಲ್ಲಿ ಸ್ವಲ್ಪ ಅದು ಎರರ್ ಇತ್ತು ಅಂತೇಳಿ ಅದು ನಮ್ಮ ಮನೆ ಉಚ್ಚ ನ್ಯಾಯಾಲಯ ಅದನ್ನು ಕರೆಕ್ಷನ್ ಮಾಡ್ತದೆ. ಎರಡು ಪ್ರಕರಣದಲ್ಲೂ ಅನರ್ಹ ಓಟ್ಗಳ ಕೌಂಟ್ ಮಾಡಬೇಡಿ ಅಂತೇಳಿ ಎರಡು ಪ್ರಕರಣದಲ್ಲೂ ಆದೇಶಗಳಾಗಿದೆ. ಆದೇಶ ಪ್ರತಿ ನನ್ನ ಹತ್ರ ಇದೆ. ಈಗ ತರಾತುರಿಲಿ ಅದು ಮಿಸ್ಟೇಕ್ ಆಗಿ ಅದನ್ನು ಕೌಂಟ್ ಮಾಡಿ ಅಂತ ಹೇಳಿದ ಅಂತ ಒಂದೇ ಒಂದು ವರ್ಡ್ ಇದೆ ಅಂತೇಳಿ ಹಳೆ ಕಾಪಿ ತಗೊಂಡು ನಿನ್ನೆ ತರಾತುರಿಲಿ ಎಲೆಕ್ಷನ್ ಮಾಡ್ತಾಯಿದ್ರು. ನಾವು ಮೊನ್ನೆ ಉಚ್ಚ ನ್ಯಾಯಾಲಯದ ಆದೇಶ ಈಗಿದೆ, ಕರೆಕ್ಷನ್ ಆಗಿದೆ, ಮಾಡಬೇಡಿ, ಕಾನೂನು ಏನಿದೆ ಆ ಉಚ್ಚ ನ್ಯಾಯಾಲಯದ ಆದೇಶ ಅಂತಿಮ ಆದೇಶ ನೋಡ್ಕೊಂಡು ಮಾಡಿ ಅಂತ ಹೇಳಿದ್ರು ಕೂಡ ಇಲ್ಲಿನ ಆ ಬೆನ್ನಟ್ಟಿಯ ಒಂದು ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಒಬ್ಬ ರಿಟರ್ನಿಂಗ್ ಆಫೀಸರ್ ಮುತ್ತುರಾಜು ಅನ್ನೋ ವ್ಯಕ್ತಿ ಉಚ್ಚ ನ್ಯಾಯಾಲಯ ಆದೇಶ ಇದೆ ಅಂದರೂ ಕೂಡ ಅದನ್ನು ಗಾಳಿಗೆ ತೂರಿ, ನನ್ನ ಹತ್ರ ನಾನು ಕಾಪಿ ಕೊಟ್ಟಿಲ್ಲ, ನಾನು ಕಾಪಿ ನೋಡಿಲ್ಲ, ನಾನು ಮಾಡೇ ಮಾಡ್ತೀನಿ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತೇಳಿ ಮೊನ್ನೆ ಆ ವ್ಯಕ್ತಿಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಗೌರ್ಮೆಂಟ್ ಅಡ್ವೊಕೇಟ್ಗಳಿಂದ ಕೂಡ ನಾವು ಡಿ ಆರ್ ಆಫೀಸ್ಗೆ ಇರ್ಬೋದು, ಜಿ ಆರ್ಗೆ ಆಫೀಸು, ಎ ಆರ್ ಆಫೀಸ್ಗೆ ಮೇಲೂ ಮಾಡಿಸಿದ್ದೀವಿ, ಆದೇಶದ ಪ್ರತಿ ಮೇಲ್ ಮಾಡಿಸಿದ್ದೀವಿ. ಒಂದು ಡೈರೆಕ್ಷನ್ ಇದೆ, ಏನು ಮಾಡಬೇಡಿ ಅಂತ ಹೇಳಿದ್ರು ಕೂಡ ತರಾತುರಿಲಿ ನಿನ್ನೆ ಆ ಎಲೆಕ್ಷನ್ ಮಾಡಿದ್ದಾರೆ. ಆ ಬೆನ್ನಟ್ಟಿ ಒಂದು ಮಿಲ್ಕ್ ಸೊಸೈಟಿಗೆ ಎಲೆಕ್ಷನ್ ಮಾಡಿದ್ದಾರೆ. ಯಾವ ಹಿರಿಯಾದಿ ಏನಿತ್ತು ಅಷ್ಟು ಆತಾತ್ರವಾಗಿ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಮಾಡುವಂಥದ್ದು ಏನಿತ್ತು? ಅದ್ರ ಹಿನ್ನೆಲೆ ಯಾರಿದ್ದಾರೆ? ಯಾಕೆ ಇವತ್ತು ಸಹಕಾರ ಇಲಾಖೆಗಳಲ್ಲಿ ಸಹಕಾರಿ ಇಲಾಖೆ ಅಧಿಕಾರಿಗಳು ಇವತ್ತು ಸಂಘ ಸಂಸ್ಥೆಗಳು ಹಾಳು ಮಾಡ್ತಾ ಇದ್ದೀರಿ? ಮಳವಳ್ಳಿದ ಆರ್ಡರ್ ಆಯ್ತಲ್ಲಪ್ಪ, ಒಂದು ತಿಂಗಳಾದ್ರೂ ಇವತ್ತು ಇನ್ನು ಎಲೆಕ್ಷನ್ ಪ್ರಕ್ರಿಯೆ ಮಾಡಲಿಲ್ಲ. ಪಾಪ ಮಳವಳ್ಳಿಯವರು ಇಲ್ಲಿ ಬಂದವ್ರೆ, ಒಂದು ತಿಂಗಳಾದ್ರೂ ಇನ್ನೂ ಎಲೆಕ್ಷನ್ ಪ್ರಕ್ರಿಯೆನ ಸ್ಟಾರ್ಟ್ ಮಾಡಲಿಲ್ಲ. ಇಲ್ಲಿ ಆ ತರಾತುರಿಲಿ ಮಾಡುವಂಥದ್ದು ಏನಿತ್ತು?
ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ನಾಗೇಶ್ ಸೇರಿದಂತೆ ಅನೇಕ ಜೆಡಿಎಸ್ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ಮಂಡ್ಯ ನಗರದ ಕೆಎಚ್ಪಿ ಕಾಲೋನಿಯ ಹೊಸಹಳ್ಳಿ ಬಡಾವಣೆಯ ಸಮೀಪ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಸಹೋದ್ಯೋಗ ಸಂಸ್ಥೆ ಸಭಾಂಗಣದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬ್ಯಾಂಕಿನ ಉಪ ಪ್ರಾದೇಶಿಕ ವ್ಯವಸ್ಥಾಪಕರಾದ ಸುಹಾಸ್ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಪ್ರಾದೇಶಿಕ ವ್ಯವಸ್ಥಾಪಕರಾದ ನವೀನ್ ಕುಮಾರ್ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗಾಗಿ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಯಾಕೆಂದರೆ ಒಂದು ನಾನು ಕನ್ನಡದವನಾಗಿದ್ದರೂ ಕೂಡ ನನಗೆ ಕನ್ನಡ ಸ್ಪಷ್ಟತೆಯಿಂದ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಏನೇ ಆಗಿದೆ ಅಂದರೆ ನಾವು ಮಾತಾಡ್ತಾ ಮಾತಾಡ್ತಾ ಈ ಒಂದು ನಾವು ಕಲ್ಲೋಕಿಯಲ್ಲಿ ನಾವು ಮಾತಾಡ್ತಾ ಇರ್ಬೋದು ಕನ್ನಡದಲ್ಲಿ, ಬಟ್ ನಾವು ಸೆಂಟೆನ್ಸ್ ಫಾರ್ಮೇಷನ್ ಮಾಡಿ ತಮ್ಮನ್ನೆಲ್ಲ ಒಂದು ವೇದಿಕೆಯಲ್ಲಿ ನಿಮ್ಮೆಲ್ಲ ಒಂದು ಅಡ್ರೆಸ್ ಮಾಡಬೇಕು ಅಂದರೆ ಯಾವತ್ತಿದ್ರೂ ಕಷ್ಟನೇ. ಬಟ್ ಆದ್ರೂ ಕೂಡ ನನ್ನ ಏನು ಒಂದು ಅರ್ಥ ಆಗಿದೆ ಕನ್ನಡ ಅಥವಾ ಜನರಲ್ ಆಗಿ ನಾನು ಏನು ಹೇಳಬೇಕು ಅಂತ ಭಾವನೆ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ.
ಸೇರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಕನ್ನಡ ರಾಜ್ಯೋತ್ಸವ ಕನ್ನಡಿಗರ ನಾಡ ಹಬ್ಬ.
ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟ ಕನ್ನಡ ಚಲನಚಿತ್ರಗೀತೆಗಳನ್ನು ಬ್ಯಾಂಕಿನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಡಿ ಗಮನ ಸೆಳೆದರು.
ಅಲ್ಲಿದೆ ನೋಡು, ಚೆನ್ನವೋ ಚೆನ್ನವೋ ನನ್ನಯ ಗೂಡು, ಹೇ ಹೇ ನನ್ನ ಹಾಡು ಅಲ್ಲಿದೆ ನೋಡು.
ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಯವನ್ನು ಸಾಧಿಸಿದವರಿಗೆ ನಗದು ಹಣವನ್ನು ಬಹುಮಾನವಾಗಿ ನೀಡಲಾಯಿತು. ಆರ್ಸಿಟಿ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್, ಬ್ಯಾಂಕಿನ ಉಪಮುಖ್ಯಸ್ಥರಾದ ಬಾಲಾಜಿ, ಜೋವಿತಾ, ಅರುಣಕುಮಾರಿ, ನೂರಡಿ ರಸ್ತೆಯಲ್ಲಿನ ಬ್ಯಾಂಕಿನ ವ್ಯವಸ್ಥಾಪಕರಾದ ವಿವೇಕ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.